ಮನೆಯೊಳಗೆ ಸಣ್ಣ ಬೆಳಿಬೋದು, ದೊಡ್ಡ
ಫೇಸ್ಬುಕ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.
ಇದಕ್ಕೆ ಯಾವ್ದೇ ರೀತಿ ಗೊಬ್ಬರನೂ ಹಾಕಲ್ಲ, ಔಷಧಿನೂ ಹಾಕಲ್ಲ.
ಈ ತರ ನೀರ್ ಹೊಡಿಬೇಕಾ?
ಫುಲ್ ಅದ್ರೊಳಗೆ ನೀರ್ ಹೋಗ್ಬೇಕು. ಇದು ಪಾಲಿಥೀನ್ ಕವರ್ಗಳು, ಇದು ಅದ್ರೊಳಗಡೆ ನೀರು ಎಳ್ಕೊಳ್ಳುತ್ತೆ.
ಹಾ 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 ಹಾ
ಅದು ನೀರು ಎಳ್ಕೊಂಡಾಗ ಅದು ನೀರು ತುಂಬಾ ಇದ್ರೆ ಮಾತ್ರ ಚೆನ್ನಾಗಿ ಗ್ರೋತ್ ಬರುತ್ತೆ. ಅದು ನೀರು ಹಂಗೆ ಹಂಗಾಗ್ತೀವಿ, ಹಂಗ್ರೆ ಅದ್ರ ಮೇಲೆ ಬೆಳೆ ಬರುತ್ತೆ.
ಹ್ಮ್ ಹ್ಮ್
ಅದ್ರ ಮೇಲೆ ಮನೆ ಒಳಗೆ ಮಾಡಿಬೋದು, ಮನೆ ಒಳಗೆ ಬೆಳಿಬೋದು.
ಮನೆ ಒಳಗೆ ಈ ತರ ಬೆಳಿಬೋದಾ?
ದೊಡ್ಡ ಜಾಗ ಬೇಕು ಅಂತಿಲ್ಲ, ಮನೆ ಒಳಗೆ ಸಣ್ಣ ಬೆಳಿಬೋದು. ದೊಡ್ಡ ಪ್ರಮಾಣದಲ್ಲಿ ನಾವು ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಶೆಡ್ ಹಾಕೊಂಡು ಮಾಡ್ಬೇಕು.
ಹಾ ಹಾ ಹಾ
ಇದು ಪ್ರಾಯೋಗಿಕವಾಗಿ ಮಾಡ್ತಿರೋದ್ರಿಂದ ಮನೆ ಎಲ್ಲ ಕಡೆಗೂ ಬೆಳೆ ಹಿಂಗೇನೆ ಇದೆ.
ಎಲ್ಲಾ ಕಡೆ ಹಿಂಗೆ ಮಾಡತ್ತಾ ಇದ್ದ?
ಇದು ಬೆಳೆ ಇರೋದೇ ಹಿಂಗೆ. ಇದು ಇಂಡೋರ್, ಇದು ಆದಷ್ಟು ಹೊರಗಡೆಗಿಂತ ಇದು ಮನೆ ಒಳಗೆ ಮಾಡುವಂತ ಇದು.
ಇದೇನ್ ಬೆನ್ನಿಗೆ ಹಾಕೋಣದ?
ಹಾ, ಬೆಣ್ಣೆ ಹಾಕೋದು ಸರಿ, ಗಟ್ಟಿ ಇದೆ ನೋಡ್ಕೊಳ್ಳಿ. ಹಾ, ವಜೆ ಇದೆ, ಔಷಧಿ ಸ್ಪ್ರೇ ಮಾಡೋದು ಇದು.
ಹೋ ಹಿಂಗೆ ಹಾಕೊಂಡ್ ಮಾಡ್ಬೇಕೇನೋ?
ಔಷಧಿ ಸ್ಪ್ರೇ ಮಾಡೋದು ಹಿಂಗೆ ಹಾಕೊಂಡೆ ಈ ತರ ಸ್ಪ್ರೇ ಮಾಡ್ತಾ ಹೋಗ್ಬೇಕಲ್ಲ.
ಹಾ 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 ಹಾ
ಸ್ಪ್ರೇ ಮಾಡಿದಾಗ ನೀರು ಕುಡಿದು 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 ಅದರಿಂದ ಮೊಳಕೆ ಬರುತ್ತೆ, ಅದರಿಂದನೇ ಬರುತ್ತೆ ಅದು. ಇದಕ್ಕೆ ಗಾಳಿ ಬೇಕು, ತುಂಬಾ ಗಾಳಿ ಬೇಕು, ಬೆಳಕು ಬೇಕು, ನೀರ್ ಬೇಕು.
ಇದು ತುಂಬಾ ಹತ್ರ ಹಿಡಿದು ಹೊಡಿಬೇಕಾ?
ಅದು ಇದಕ್ಕೆ ಯಾವುದೇ ಔಷಧಿ ಹಾಕಲ್ಲ, ಗೊಬ್ಬರ ಹಾಕಲ್ಲ.
ಸಿಂಪಲ್ ಅಲ್ಲಿ
ಇದು ಇದು ಮೆಕ್ಕೆಜೋಳ ಮತ್ತೆ ಸೋಯಾ ಹಲಸಿದ ಒಂಥರ ಹೊಟ್ಟಿದಂಗೆ ಇದು ಪುಡಿ.
ಹಾ ಹಾ ಈ ಟೋಟಲಿ ಖರೀದಿ ಮಾಡಿ.
ಇದೆಲ್ಲದನ್ನು ಖರೀದಿ ಮಾಡಿ ನಾವು ಪ್ಯಾಕ್ ಮಾಡಿ ಇದೆಲ್ಲ ಬೀಜ ಹಾಕಿ, ಇದೆಲ್ಲ ಬೀಜ ಹಾಕಿರ್ತೀವಿ, ಲೇಯರ್ಸ್ ಮಾಡಿ ಬೀಜ ಹಾಕಿರ್ತೀವಿ ಒಳಗೆ, ಬೀಜ ಹಾಕಿರ್ತೀವಿ ಒಳಗೆ ಬೀಜ ಇರುತ್ತೆ ಅದಕ್ಕೆ.
ಹಾ ಹಾ ಹಾ
ಓಕೆ ಓಕೆ ಹಾ
ಹಾ
ನಿಧಾನ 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 ನಿಧಾನ. ವಜೆ ಇದೆ, ವಜೆ ಇದೆ, 20 ಲೀಟರ್ ವಜೆ ಇದೆ. ನಾವು ಬೆನ್ನಿ ಹಾಕಕ್ ಹೋಗಲ್ಲ ಆದಷ್ಟು. ಹಾಂ ಸರಿ.
ಈ ತರ ಬರುತ್ತಾ? ಬಂದೆ.
ಈ ತರ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಈ ತರ ಮೊಳಕೆ ಬಂದಂಗೆ ಬರುತ್ತೆ.
ಹಾ ಹಾ
ಈ ತರ ಮೊಳಕೆ ಮೊದಲನೇ ದಿವಸ ಈ ತರ ಕಾಣಿಸ್ಕೊಳ್ಳುತ್ತೆ.
ಹಾ ಹಾ
ಹಂತ ಹಂತ ನೀರು ಕುಡಿದು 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 ಅದು ಮತ್ತೆ ಈ ತರ ಬೆಳೆಯುತ್ತೆ ಅದು. ಇದು ನೋಡಿ, ಇದು ನಿನ್ನೆ ಬಂದಿದ್ದು, ನಾಳೆಗೆ ಇದು ತರ ಆಗುತ್ತೆ.
ನಿನ್ನೆ ಬಂದ್ರೆ ಇಷ್ಟು ಹೊರಗೆ ಬಂದ್ಬಿಡತ್ತೆ.
ಈ ಟೈಪ್ ಇದೆ. ನಿನ್ನೆ ಬಂದಿದ್ದು ಸ್ಟಾರ್ಟ್ ಆಗಿದೆ, ಇದು ನಾಳೆ ಹಿಂಗೆ ಆಗುತ್ತೆ, ಇದು ಆಗುತ್ತೆ, ಸೇಮ್ ಆಗುತ್ತೆ. ಇದು ಇದು ಸೇಮ್ ಆಗುತ್ತೆ.
ಇದು ಎಲ್ಲಿ ನೀವು ಜಾಗ ಬಿಟ್ಟಿರ್ತೀರಿ ಅಲ್ಲಿ ಮಾತ್ರ ಹೊರಗೆ ಬರೋದು.
ನಾವು ಅದನ್ನು ಕವರಲ್ಲಿ ಕವರ್ ಕಟ್ ಮಾಡಿರ್ತೀವಿ, ಅಲ್ಲಿ ಎಲ್ಲಿ ಬೇಕು ಕವರ್ ಕಟ್ ಮಾಡ್ತೀವಿ. ಅದು ಹಂಗೇನಿಲ್ಲ, ಎಲ್ಲ ಕಡೆಯಿಂದನೂ ಬರ್ತವೆ. ಆದಷ್ಟು ಗಾಳಿ ಗಾಳಿ ಆಡ್ಬೇಕು, ನೀರು ಹೋಗ್ಲಿ ಅಂತ ಕಟ್ ಮಾಡ್ತೀವಿ. ಅದು ಪ್ಲಾಸ್ಟಿಕ್ ಕವರ್ನ ಹೊತ್ಕೊಂಡು ಹೊರಗಡೆ ಬರ್ತದೆ, ಇಲ್ಲೆಲ್ಲ ಬರುತ್ತೆ ನೋಡಿ.
ಹಾ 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 ಎಷ್ಟು ಲೇಯರ್ ಮಾಡಿದ್ದೀರಿ ಮಾಸ್ಟರ್ ಇದು?
ಇದು ಒಟ್ಟು ಒಂದು 5 ಲೇಯರ್ಗಳನ್ನ 5 ಕಡೆ ತೂ ಹಾಕಿದೆ. ಇದು 3 2 3 4 4, ಹಾ 5 ಲೇಯರ್ ಮಾಡಿದ್ದೀವಿ.
1 2 3 1 2 3 4 5 ಲೇಯರ್ ಒಳಗೆ 3 3 4 4 ಭಾಗ ಮಾಡಿದ್ದೀರಿ.
ಮನೆ ಮಾಡಿಗೆ ಇದನ್ನೀಗ ನೇತಾಕಿದ್ವಿ, ಇದನ್ನ ದಾರದಲ್ಲಿ ನೇತಾಕಿದ್ವಿ.
ಹಾ
ಇದಕ್ಕೆ ನಾವು ಜಾಸ್ತಿ ಇದೊಂದು ಎಕ್ಸ್ಪೀರಿಯೆಂಟ್ ಆದ್ರಿಂದ, ಇದೊಂದು ಪ್ರಾಯೋಗಶೀಲ ಆದ್ರಿಂದ ಎಷ್ಟು ಹೊಸದಾಗಿಂದ ಏನೋ ನಾವು ಬಂಡವಾಳ ಹಾಕಕ್ ಹೋಗಿಲ್ಲ, ಇದ್ದ ವ್ಯವಸ್ಥೆಗಳಲ್ಲಿ ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ.
ಯಾವ ತರ ಆಗತ್ ನೋಡು. ಹಾ ಹಾ ಹಾ
ಇದಕ್ಕೆ ಇನ್ನೂ ದೊಡ್ಡ ದೊಡ್ಡ ಕಿಟಕಿ ಬೇಕು, ಇದಕ್ಕೆ ತುಂಬಾ ಗಾಳಿ ಬೇಕು. ಈ ಕಿಟಕಿ ಸಾಕಾಗಲ್ಲ, ಈ ತರ ದೊಡ್ಡ ಓಪನ್ ಬಾಗಿಲು ಟೈಪ್ ಇರಬೇಕು, ಗಾಳಿ ಬರ್ತಾ ಇರ್ಬೇಕು.
ಪ್ರಾಯೋಗಿಕ
ಇದು ಪ್ರಾಯೋಗಿಕ, ಇದು ಏನಾಗುತ್ತೆ ನೋಡೋಣ ಅಂತೇಳಿ ಪ್ರಾಯೋಗಿಕವಾಗಿ ಇದು ಸಕ್ಸಸ್ ಆಗಿದೆ ಅಂತ ಅನಿಸ್ತಾ ಇದೆ ನಮ್ಗೆ.
ನಿಮಗೇನ್ ಅನಿಸ್ತಾ ಇದೆ ಪ್ರಾಯೋಗಿಕ ಇದ್ರೊಳಗೆ? ಇನ್ ಮುಂದುವರಿಬಹುದು.
ಯಶಸ್ವಿ ಆಗಿದೆ, ಆಗುತ್ತೆ ಆಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಮಾಡಕ್ಕೆ ಇದೊಂದು ಪ್ರೇರಣೆ ಆಗ್ತಾ ಇದೆ.
ಹಾ
ಇದು ಮನೆಯಲ್ಲೇ ಮಾಡುವಂಥದ್ದು, ಮನೆ ಜನನೆ ಮಾಡುವಂಥದ್ದು, ಕಡಿಮೆ ಬಂಡವಾಳ ಸಾಕು, ಒಬ್ಬರ ಕುಟುಂಬಕ್ಕೆ ನಿರ್ವಹಣೆ ಮಾಡ್ಬೋದು ಇದನ್ನು ಮನೆಯಲ್ಲೇ ಸಣ್ಣ ಜಾಗದಲ್ಲೇ.
ಹಾ
10 ಎಕರೆ ಜಮೀನಿನಲ್ಲಿ ಎಷ್ಟು ಉತ್ಪನ್ನ ತಗೋಬಹುದು. ಇದ್ರಲ್ಲಿ ಒಂದ್ ಸಣ್ಣ ಒಂದು 30-40 ಸೈಟ್ ಅಂತ ಜಾಗದಲ್ಲಿ ಶೆಡ್ ಹಾಕೊಂಡ್ರು ಅಷ್ಟೇ ಉತ್ಪನ್ನ ತೆಗಿಬೋದು, ಲೇಬರ್ ಲೆಕ್ಕ ಹಾಕಿದ್ರೆ.
ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ ಇದು ಅಂತ ಆಯ್ಕೆ ಮಾಡ್ಕೊಂಡ್ವಿ, ನೋಡೋಣ ಅಂತ. ಈಗ ಎಲ್ಲಕ್ಕಿಂತ.
ಸಿಂಪಲ್ ಒಂದು 15 ಬೈ 8 ಅಡಿ ಒಳಗೆ ನೀವು ಈ ತುಂಬಾ ಶಿಸ್ತಲ್ಲಿ ಮಾಡಿದ್ದೀರಿ.
ನಮ್ಗೆ ಮೇನ್ ಅಂದ್ರೆ ಎಷ್ಟು ಬೇಕಾದ್ರೆ ಇನ್ನೂ ಎಷ್ಟು ಬೇಕಾದ್ರೂ ಅಗಲ ತಗೋಬಹುದು. ಇದು ಪ್ರಾಯೋಗಿಕ ಇಷ್ಟಕ್ಕೆ ನಿಲ್ಸ್ಕೊಂಡು ಇಷ್ಟಿಷ್ಟು ಮಾಡಿ ಮಾಡಿ ಇಟ್ಕೊಂಡ್ವಿ, ಇಡೀ ರೂಮ್ ತುಂಬಾನು ಮಾಡ್ಕೋಬಹುದು.
ಇದು ಯಾವ ತರ ಮಾಡಿದ್ರಿ ಅಂತ ಹೇಳಿ ಸಂಕ್ಷಿಪ್ತ ವಿವರ ಕೊಡ್ತೀರಾ ನೀವು ನಮಗೆ?
ಇದು ಅಲ್ಲಿ ನಮ್ದು ಯೂನಿಟ್, ಇನ್ನೊಂದು ಯೂನಿಟ್ ಇದೆ, ಬ್ಯಾಗ್ ಮಾಡೋದು ಯೂನಿಟ್ ಇದೆ, ಅಲ್ಲಿಗೆ ಹೋಗೋಣ ಬರ್ರಿ.
ಹಾ ಸರಿ.
ಅಲ್ಲಿ
ಹಾ, ಓ, ಇಲ್ಲಿ ಇದ್ರದ್ದು ಯೂನಿಟ್ ಇರೋದಾ?
ಅಲ್ಲಿ ಇದು ನಮ್ದು ಪ್ಯಾಕಿಂಗ್, ಇದು ಬ್ಯಾಗ್ ಮಾಡೋ ಯೂನಿಟ್.
ಇದ್ರದ್ದು ಯೂನಿಟ್ ಇಲ್ಲಿ.
ಇದು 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 ವರ್ಕ್ಶಾಪ್ ಇದ್ದಂಗೆ.
ಹಾ ಹಾ
ಇಲ್ಲಿ ಬ್ಯಾಗ್ ಮಾಡ್ತೀವಿ. ಇದೊಂದು ಜಾತಿ ಹೊಟ್ಟು.
ಹಾ ಹಾ
ಇದು ಮೆಕ್ಕೆಜೋಳ ಮತ್ತು ಸೋಯಾ ಬೀನ್ಸ್ ಇದು ಹೊಟ್ಟು. ಇದು ಇದನ್ನ 22 ಗಂಟೆ ಇದ್ರಲ್ಲಿ ನೆನೆಸ್ತೀವಿ.
ಇಲ್ಲ, ನೀವೇ ರೆಡಿ ಮಾಡೋದ? ಇದು ಬರತ್ತಾ ಇದು?
ಇದನ್ನ ಬ್ಯಾರಲ್ ಅಲ್ಲಿ ನೀರು ತುಂಬಿ ಇದನ್ನ ನೆನೆಸ್ತೀವಿ.
ಹಾ ಹ್ಮ್ ಹ್ಮ್ ಹ್ಮ್
ನೆನೆಸಾದ್ಮೇಲೆ ಅದಕ್ಕೊಂದು ಹೊರಗಡೆ ಒಂದು ವಾಲ್ ಇದೆ, ಅದು ನೀರು ಬಿಟ್ಟಾಕ್ಬಿಡ್ತೀವಿ.
ಓ, ತುಂಬಾ ಶಿಸ್ತಲ್ಲೇ ಮಾಡ್ತಾ ಇದ್ದೀರಿ.
ಆಮೇಲೆ ಅದು ಶಿಸ್ತ ಇದೆ. ಹೌದು, ಶಿಸ್ತ ಮಾಡ್ತಾ ಇದೀವಿ. ಕಡಿಮೆ ಶ್ರಮ ಆಗ್ಬೇಕು.
ಅಂದ್ರೆ ಏನ್ ಅರ್ಥ ಆಗ್ತಿದೆ ಅಂದ್ರೆ, ಜಾಗ ಕಮ್ಮಿ ಇರೋದ್ರಿಂದ ಪ್ರಾಯೋಗಿಕ ಅಂತವಾಗ ನೀವು ಕಲ್ಕೊಳಕ್ಕೋಸ್ಕರ ಮಾಡ್ಕೊಂತಾ ಇರೋದ್.
ಮಾಡ್ತಾ ಮಾಡ್ತಾ ಇರ್ತೀವಿ.
ನೀವು ಕಲ್ತ್ರ ಮೇಲೆ ನೀವೇನೋ ಶಿಸ್ತುಬದ್ಧ ರೀತಿಯಲ್ಲಿ ಕೃಷಿ ಟೈಪ್ ಅಲ್ಲೇ ಮಾಡ್ಬೇಕು.
ದೊಡ್ಡ ಮಾಡ್ತೀವಿ. ಆಮೇಲೆ ಅದನ್ನ ಸೈಂಟಿಫಿಕ್ ಇದನ್ನ ಕ್ಲಾಸಿಫೈ ಮಾಡಿ ಶಿಸ್ತಾಗಿ ಶಾಸ್ತ್ರೀಯವಾಗಿ ಮಾಡ್ತೀವಿ. ಇದು ಪ್ರಾಯೋಗಿಕವಾಗಿ ನಮ್ಗೆ ಏನಾಗುತ್ತೆ, ಶ್ರಮ ಆಗ್ತದೆ, ಅದರಿಂದ ಔಟ್ಪುಟ್ ನಮ್ಗೆ ಎಷ್ಟು ಬರುತ್ತೆ, ಆ ಟೈಪ್ ಆ ಟೈಪ್ ಇದು ಪ್ರಯೋಗ ಇದೇ ಫಸ್ಟ್ ಮಾಡ್ತಿರೋದು.
LKG UKG ಕಲಿತಾ ಇರೋದ್ ನೀವು.
ಇದನ್ನ ನಾವು ಅದನ್ನ ಹೊರಗಡೆಯಿಂದ ಪರ್ಚೇಸ್ ಮಾಡ್ಬೇಕು. ಇದನ್ನ ಇದು ಸಿಗುತ್ತೆ.
ಹಾ ಹಾ ಯಾರು ಐಡಿಯಾ ಕೊಟ್ರು ಮಾಸ್ಟರ್ ಇದು?
ಇದು ಕ್ವಿಂಟಲ್. ಇದು ನಾವು ಇಲ್ಲಿ ಸೊರಬ ಹತ್ರ, ಉಳುವಿ ಹತ್ರ ಒಬ್ರು ಮನಸ್ವಿನಿ ಹೆಗಡೆ ಅಂತ ಕೆರೆಕೊಪ್ಪದಲ್ಲಿ ಅವರು ಒಂದು 2 ವರ್ಷದಿಂದ ಮಾಡ್ತಾ ಇದಾರೆ ಅವರು.
ಇದು ಬೀಜ ಅಲ್ಲ, ಬೀಜನೇ ಬೇರೆ,
ಅದು ಬೀಜ ಅಲ್ಲ, ಅದು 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 ಬೀಜಕ್ಕೆ ಬೆಳಿಲಿಕ್ಕೆ ಇದು ಹೊಟ್ಟು, ಗೊಬ್ಬರ ಟೈಪ್ ಇದು, ಗೊಬ್ಬರ ಟೈಪ್ ಇದು ಮಣ್ಣಿನ ಟೈಪ್ ಇದ್ದಂಗೆ.
ಗೊಬ್ಬರ ಟೈಪ್, ಇದು ಮಣ್ಣಿನ ಟೈಪ್ ಅನ್ಬೋದು.
ಅದಕ್ಕೆ ಒಂದು ಇದು ಅದಕ್ಕೆ ಅದು ಬೆಳಿಲಿಕ್ಕೆ ಬೇಕಾಗಿತ್ತು ಫುಡ್ ಅದು.
ಅದ್ರದ್ ಬೀಜ
ಇದೊಂಥರ ಬೀಜ ಬರುತ್ತೆ. ಇದು ಬೀಜ ಪ್ಯಾಕೆಟ್ಗಳು ಬರ್ತವೆ. ಇದು ಕೃಷಿ ಇಲಾಖೆ ಸಿಗುತ್ತೆ, ಪ್ರೈವೇಟ್ ಅಲ್ಲಿ ಸಿಗುತ್ತೆ. ಇದು ಒಂದೊಂದು ಕೆಜಿ ಬ್ಯಾಗ್ಗಳು ಇವೆಲ್ಲವ, ಒಂದೊಂದು ಕೆಜಿ ಬ್ಯಾಗ್ಗಳು ಇವು.
ಅದ್ರೊಳಗೆ ಪುಡಿ ಮಾಡಿ ಮಿಕ್ಸ್ ಆಗ್ಬೇಕು.
ಇದರೊಳಗೆ ಎಲ್ಲ ಹತ್ತಿ ಬೀಜ ಇದ್ದಂಗೆ ಸಣ್ಣ ಸಣ್ಣ ಬೀಜ ಇರ್ತದೆ. ಇದೆಲ್ಲ ಬೀಜ, ಇವೆಲ್ಲ ಬೀಜನ ಇದನ್ನ ಪುಡಿ ಮಾಡಿ ಈ ತರ ಕವರ್ಗಳಿರ್ತವೆ. ಈ ಕವರ್ಗಳಲ್ಲಿ ಹೊಟ್ಟನ್ನು ಹಾಕ್ತೀವಿ, ಹೊಟ್ಟು ತುಂಬ್ತೀವಿ.
ಇದು ತುಂಬಬೇಕು.
ಹೊಟ್ಟು ತುಂಬುವಾಗ ಕೆಳಗಡೆ ಒಂದು ಲೇಯರ್ ಬೀಜ ಹಾಕತ್ತೀವಿ, ಒಂದು ಇಷ್ಟು ಪ್ರಮಾಣಕ್ಕೆ ಇದು ಹಾಕ್ತಿವಿ ಅರ್ಧಕ್ಕೆ, ಮತ್ತೆ ಬೀಜ ಹಾಕ್ತಿವಿ ಸುತ್ತಲುವ, ಮತ್ತೆ ಹಾಕ್ತಿವಿ.
ಮತ್ ಬೀಜ ಹಾಕ್ತೀರಿ, ಮತ್ ಹೊಟ್ಟು ಹಾಕಿ.
ಒಟ್ಟು 3 ಲೇಯರ್ಸ್ ಮಾಡಿ ಅದನ್ನು ತುಂಬ್ತೀವಿ.
ಹಾ ಹಾ ಹಾ
ತುಂಬಿ ಇದನ್ನ ಬಾಯಿ ಗಟ್ಟಿ ರಬ್ಬರ್ ಬ್ಯಾಂಡ್ ಹಾಕಿ ಗಟ್ಟಿ ಟೈಟ್ ಮಾಡ್ಬಿಡ್ತೀವಿ. ಎಲ್ಲೆಲ್ಲೂ ಗಾಳಿ ಹೋಗಿ ಬರಲ್ಲ ಅದಕ್ಕೆ.
ತುಂಬಾ ಕರೆಕ್ಟ್ ತುಂಬಿ.
ಕರೆಕ್ಟ್ ಟೈಟ್ ಮಾಡಿ ತುಂಬಿ ಅದನ್ನ ತುಂಬಿ ಅದಕ್ಕೆ ಕ್ಯಾಪ್ ಹಾಕಿ ಟೈಟ್ ಮಾಡ್ಬಿಡ್ತೀವಿ. ಆ ನಂತರ ಅದನ್ನ 15 ದಿವಸ ಕತ್ಲೆ ರೂಮಲ್ಲಿ ಇಡ್ತೀವಿ, ಅದಕ್ಕೆ ಡಾರ್ಕ್ ರೂಮಲ್ಲಿ ಇಡ್ತೀವಿ.
ಈವರೆಗೆ ತಾವು ಈ ವಿಡಿಯೋ ವೀಕ್ಷಿಸಿದಿರಿ, ತಮಗೆ ಆತ್ಮೀಯ ಧನ್ಯವಾದಗಳು. ಒಂದು ವೇಳೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.